ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel. RCB versus Delhi Capitals post match ಅನಾಲಿಸಿಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಿನ್ನೆ ಮ್ಯಾಚ್ ಬಗ್ಗೆ ಏನು ಮಾತಾಡೋದು ಹೇಳಿ? ನಿನ್ನೆ ಮ್ಯಾಚಲ್ಲಿ 163 ರನ್ನನ್ನು ಹೊಡಿತಾರೆ. ಡೆಲ್ಲಿ ಕ್ಯಾಪಿಟಲ್ಸ್ 169 ರನ್ನನ್ನು ಹೊಡೆದು ಗೆಲ್ತಾರೆ. ಸ್ನೇಹಿತರೆ, ನಿನ್ನೆ ಮ್ಯಾಚಲ್ಲಿ ಆಗಿದ್ದೇನಪ್ಪ ಅಂತಂದರೆ, ಎಲ್ಲವೂ ಕೂಡ ಸಂಗೋಪವಾಗಿಯೇ ಸಾಗ್ತಾ ಇತ್ತು. ಆದರೆ ಏನಾಯಿತು ಅಲ್ಲಿ ಅಂದರೆ, ಟಾಸ್ ಹೋಯ್ತು, ಸೋತೋಯ್ತು, ಹೋಗ್ಲಿ, RCB toss ಸೋತೋಯ್ತು, ಟಾಸ್ ಮ್ಯಾಟ್ರೇ ಅಲ್ಲ. ನೀವು ಬ್ಯಾಟಿಂಗ್ ಆಡಬೇಕಾದ್ರೆ ಕೊಹ್ಲಿ ಮತ್ತು ಫಿಲ್ಸಾಲ್ಟ್ ಆಡ್ತಾ ಇದ್ರು. 3 ಓವರ್ಗೆ 53 ರನ್ ಹೊಡೆದಿ ಬಂದಿತ್ತು. ಆಗ ರನ್ ಔಟ್ ಆಗ್ತಾರೆ ಫಿಲ್ ಸಾಲ್ಟು. ನಿಜಕ್ಕೂ ಕೂಡ ಅದು turning point of the match ಅಂತ ಹೇಳ್ಬೋದು. ಹೆಚ್ಚು ಕಡಿಮೆ 6 ಓವರ್ಗೆ 64 ಇತ್ತು, ಬಟ್ 3 ಓವರ್ಗೆ 53 ರನ್ ಇತ್ತು ರೀ. 3 ಓವರ್ಗೆ 53 ರನ್ ಇತ್ತು. ಆಗ ಅನಾವಶ್ಯಕ ರನ್ ಬೇಕಿತ್ತ? ಅವಶ್ಯಕತೆ ಇಲ್ಲದ ರನ್ ಅವಶ್ಯಕತೆ ಇದೆ, ಆದರೆ ಇಲ್ಲದ ರನ್ನನ್ನು ಕದಿಯಲು ಹೋಗಿ ರನ್ ಔಟ್ ಆಯಿತು. ನೀವು ಹೇಳ್ಬೋದು ಫಿಲ್ ಸಾಲ್ಟ್ದಲ್ಲೇನು ತಪ್ಪಿಲ್ಲ, ವಿರಾಟ್ ಕೊಹ್ಲಿದೆ ತಪ್ಪು. ಹಂಗಲ್ಲ, ಇಬ್ಬರು ಕೂಡ ಮಿಸ್ಕಮ್ಯುನಿಕೇಶನ್ ಆಯಿತು ಅಲ್ಲಿ. ಮಿಸ್ಕಮ್ಯುನಿಕೇಶನ್ ಆಗಿ ಮತ್ತೆ ರಿವರ್ಸ್ ಬರ್ಬೇಕಾದ್ರೆ ಸ್ವಲ್ಪ ಎಡವಿದ್ರು, ಅದರಿಂದ ಲೇಟ್ ಆಯಿತು. ಒಂದು ವೇಳೆ ಬೇಗ ಕ್ರೀಸಲ್ಲಿ ಮುಟ್ಟಿದ್ರೆ 200 ಮೇಲೆ ಹೋಗಿರೋದ್ರಿ ಸ್ಕೋರು. ಆವಾಗ ಆಗ್ತಿದ್ದ ರೀತಿನೇ ಬೇರೆ ಇರೋದು. ನೋಡಿ, ಯಾವಾಗ ಫಿಲ್ ಸಾಲ್ಟ್ ಅವರ ವಿಕೆಟ್ ಹೊಲ್ಟೋಯ್ತೋ ಎಲ್ಲ ವಿಕೆಟು ಹೊಲ್ಟೋಯ್ತು, ಒಂದರಿಂದ ಒಂದು, ಒಂದರಿಂದ ಒಂದು, ಒಂದರಿಂದ ಒಂದು. ವಿರಾಟ್ ಕೊಹ್ಲಿ ಅವರು ಕೂಡ ಇಲ್ಲದ ಶಾಟ್ ಆಡಕ್ಕೆ ಹೋಗಿ ಔಟ್ ಆದರು. ರಜತ್ ಪಟಿದಾರ್ ಅವರು 23 ಬಾಲ್ಗೆ 25. ಸ್ವಾಮಿ, 20 ಬಾಲ್ಗೆ 50 ಹೊಡಿತಿದ್ದಂತಹ ವ್ಯಕ್ತಿ 23ಗೆ 50 ಹೊಡೆದವ್ರೆ ಅಂದರೆ ಎಷ್ಟರ ಮಟ್ಟಿಗೆ ಬೌಲರ್ಸ್ಗಳ ವಿರುದ್ಧ ತಿಣುಕಾಡಿದ್ದಾರೆ ಅಂತ ಹೇಳಿ ಲೆಕ್ಕ ಹಾಕ್ಕೊಳ್ಳಿ ನೀವೇ, ಎಷ್ಟರ ಮಟ್ಟಿಗೆ ತಿಣುಕಾಡಿದ್ದಾರೆ ಅಂತ. ಮತ್ತೆ ಜಿತೇಶ್ ಶರ್ಮಾ 19 ಬಾಲಿಗೆ 40 ಹೊಡೆದಿದ್ದವರು ಲಾಸ್ಟ್ ಮ್ಯಾಚಲ್ಲಿ. ಈ ಮ್ಯಾಚಲ್ಲಿ 11 ಬಾಲಿಗೆ 3. ದೇವದತ್ ಪಡಿಕಲ್ 8 ಬಾಲಿಗೆ 1. ಏನ್ರಿ ಇವೆಲ್ಲ ಸ್ಕೋರು? ಒಂದಂತೂ ಒಪ್ಕೋಬೇಕು ಸ್ನೇಹಿತರೆ, ಫಿಲ್ ಸಾಲ್ಟ್ ಒಬ್ರನ್ನ ಬಿಟ್ಟು ಮತ್ತೆ ಟಿಮ್ ಡೇವಿಡ್ ಅವ್ರನ್ನ ಬಿಟ್ಟು ಇನ್ನು ಮಿಕ್ಕಿದಂಥ ಬ್ಯಾಟರ್ಸ್ ಎಲ್ಲ RCBಯ ಬ್ಯಾಟರ್ಸ್ ತಿಣ್ಕಾಡಿದ್ದಂತೂ ನಿಜ. ರನ್ ಹೊಡೆಯೋಕೆ ಆಗ್ತಾ ಇಲ್ಲ.
ಕೃಣಾಲ್ ಪಾಂಡ್ಯ ಅವರೇ ಏನು ಮಾಡಿದ್ರಿ? ನಿಮ್ಮನ್ನ ಆಲ್ರೌಂಡರ್ ಅಂತ ತಗೊಂಡಿದ್ದು. ಮತ್ತು ಲಯಾಮ್ ಲಿವಿಂಗ್ಸ್ಟೋನ್ ಅವರು ಬೇಕಾ RCBಗೆ? ಅವರು ನಿಜಕ್ಕೂ ಕೂಡ ನನ್ನ ಅನಿಸಿಕೆ ಏನಪ್ಪ ಅಂದರೆ ಲಯಾಮ್ ಲಿವಿಂಗ್ಸ್ಟೋನ್ ಅವರನ್ನು ಕೂರಿಸಿ ಜೇಕಬ್ ಬೆತೆಲ್ ಅವರಿಗೆ ಚಾನ್ಸ್ ಕೊಡಬೇಕು. ಯಾಕಪ್ಪ ಅಂದರೆ ಅವರು ಫಾರಿನ್ ಪ್ಲೇಯರ್ನ ನೀವು ತೆಗೆದಾಕಿದ್ರೆ ಇನ್ನೊಬ್ಬ ಫಾರಿನ್ ಪ್ಲೇಯರ್ಗೆ ಚಾನ್ಸ್ ಕೊಡಬೇಕು. ಆದ್ದರಿಂದ ಜೇಕಬ್ ಬೆತೆಲ್ ಅವ್ರನ್ನ ಹಾಕ್ಕೋಬಹುದು. ಸ್ನೇಹಿತರೆ, ಅಕ್ಷರಶಃ RCB ಬ್ಯಾಟಿಂಗ್ನ ವೈಫಲ್ಯದಿಂದಲೇ ಸೋಲ್ತು ಅಂತ ಹೇಳ್ಬೋದು. ನೀವು ಕೇಳ್ಬೋದು, ಬೌಲರ್ಸು ಚಂದ ಮಾಡಿ ಬೌಲಿಂಗ್ ಹಾಕಬೇಕಿತ್ತು ಅಂತ. ಏನು ಚೆನ್ನಾಗಿ ಬೌಲಿಂಗ್ ಹಾಕಬೇಕಿತ್ತು? ಇವತ್ತಿನ ದಿನಮಾನಗಳಲ್ಲಿ 163, 164 ಟಾರ್ಗೆಟ್ಟು ಅಂದರೆ ಅದು ಟಾರ್ಗೆಟ್ಟೇ ಅಲ್ಲ, ಆವ್ರೇಜ್ ಟಾರ್ಗೆಟ್ಟು ಅಲ್ಲ, ರೆಸ್ಪೆಕ್ಟಬಲ್ ಟಾರ್ಗೆಟ್ಟು ಅಲ್ಲ ಅವೆಲ್ಲ. 2014, 13 ಆ ಕಾಲದಲ್ಲಿ 160 ಇಷ್ಟೆಲ್ಲ ರನ್ನು ಒಂದು ರೆಸ್ಪೆಕ್ಟಬಲ್ ಟೋಟಲ್ ಇತ್ತು. 175, 180 ಎಲ್ಲ ಒಳ್ಳೆ ಮೊತ್ತ ಅಂತ ಅನ್ನಿಸ್ಕೊಳ್ತಿತ್ತು. ಆದರೆ ಈ ಜಮಾನದಲ್ಲಿ 286, 287 ಹೊಡೆಯುವ ಈ ಕಾಲದಲ್ಲಿ ನೀವು 160 ರನ್ ಹೊಡೆದ್ರೆ ಯಾವ ರನ್ನು ರೀ ಅದು? ಮತ್ತು ಬೌಲಿಂಗಲ್ಲಿ ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಮಾಡಿದ್ರು ಬೌಲಿಂಗು. ಆಮೇಲೆ ಆಮೇಲೆ ಯಾವಾಗ ಮಳೆ ಬರಲಿಕ್ಕೆ ಶುರುವಾಯ್ತಲ್ಲ ಆವಾಗ ಬೀಸಿದ್ರು KL Rahul. ನೀವು ಕೇಳ್ಬೋದು, ನಮ್ಮ ಕರ್ನಾಟಕದ ಹುಡುಗನೇ ಹೊಡೆದಿದ್ದು. ಹೌದು, ಕರ್ನಾಟಕದ ಹುಡುಗನೇ ಹೊಡೆದಿದ್ದು. RCB ಅವರು KL Rahul ಅವ್ರನ್ನ ಪಿಕ್ ಮಾಡಬೇಕಿತ್ತು, ಯಾಕೆ ಪಿಕ್ ಮಾಡಲಿಲ್ಲ? ವೆಂಕಟೇಶ್ ಅಯ್ಯರ್ಗೆ 20 ಕೋಟಿ ಹತ್ತತ್ರ ಬಿಡ್ ಮಾಡಿದವರು KL Rahul ಬಿಟ್ಟೇ ಬಿಟ್ರು. ಲಯಾಮ್ ಲಿವಿಂಗ್ಸ್ಟೋನ್ ತಗೊಂಡಿದ್ದಾರೆ, ಏನು ಆಡ್ತಾವ್ರೆ ಸ್ವಾಮಿ? ಟಿಮ್ ಡೇವಿಡ್ ಚೆನ್ನಾಗಿ ಆಡ್ತಾ ಇದ್ದಾರೆ. ಜೇಕಬ್ ಬೆತೆಲ್ ಅವ್ರಿಗೆ ಚಾನ್ಸ್ ಕೊಡಿ. ಸುಮ್ಮನೆ ಅವರಿಗೆ ನೀವು ಲಯಾಮ್ ಲಿವಿಂಗ್ಸ್ಟೋನ್ ಅವ್ರನ್ನ ಕೂರಿಸ್ಬಿಟ್ಟು. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ ಇಲ್ಲಿ ಒನ್ ಸೈಡ್ ಮ್ಯಾಚ್ ಅಂತಲೇ ಹೇಳ್ಬೋದು. ಕೆಲವರು ಹೇಳ್ತಾರೆ KL Rahul ಅವರು 7 ರನ್ ಹೊಡೆದಿದ್ದಾಗ ರಜತ್ ಪಾಟೀದಾರ್ ಅವರು ಅವ್ರದ ಕ್ಯಾಚ್ ಬಿಟ್ರು ಅಂತ. ಸ್ನೇಹಿತರ, ನನಗನ್ಸುತ್ತೆ ಕ್ಯಾಚ್ ಬಿಟ್ಟಿದ್ದು ನಿಜ, ಆದರೆ ಅದೆಲ್ಲ ಒಂದು ಕ್ಯಾಚೇ ಅಲ್ಲ. ಅದು ನಿಮಗೆ ಕೈಗೆ ಬಂದು ಕೆಳಕ್ಕೆ ಬಿದ್ದಿದ್ದು ಮಾತ್ರ ಕಾಣಿಸುತ್ತೆ, ಅವರು ತುಂಬ ದೂರದಿಂದ ಓಡಿ ಬಂದಿದ್ದು ಅದು ಕಣ್ಣಿಗೆ ಕಾಣಿಸಲ್ವಾ? ಆ್ಯಕ್ಚುಲಿ ಅದು ಕ್ಯಾಚ್ ಅಲ್ಲ ಬಿಡಿ ಸ್ನೇಹಿತರೆ. ಮತ್ತೆ ಇನ್ನೊಂದು ಏನಪ್ಪ ಅಂದರೆ ಇಲ್ಲಿ ಇವರು ಡೆಲ್ಲಿಯವರು ಯಾವಾಗ DLS ಅಳವಡಿಕೆ ಆಗಬಹುದು ಇದಕ್ಕೆ ಅಂತ ಗೊತ್ತಾಯಿತು, ಆಗ ತಮ್ಮ ರನ್ ಗಳಿಕೆಯ ವೇಗವನ್ನು ಜಾಸ್ತಿ ಮಾಡಿದ್ರು. ತುಂಬ ಸ್ಪೀಡಾಗಿ ಗಳಿಸ್ಲಿಕ್ಕೆ ಶುರು ಮಾಡಿದ್ರು. ಅದು ಕೂಡ ಒಂದು ರೀತಿಯಾದಂಥ ಸ್ಟ್ಯಾಟಿಸ್ಟಿಕ್ಸ್ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಏನಾಯಿತು ಅಂದರೆ, ಫೀಲ್ಡಿಂಗ್ ವಿಷಯದಲ್ಲಿ ತುಂಬ ಚೆನ್ನಾಗಿ ಫೀಲ್ಡ್ ಮಾಡಿದ್ದಾರೆ, ಯಾವುದೇ ಥರ ತಪ್ಪೇನು ಮಾಡಿಲ್ಲ. ಮತ್ತು ಬೆಂಗಳೂರಂಥ ಪಿಚ್ಚಲ್ಲಿ ಇವರು 163 ಎಲ್ಲ ಹೊಡ್ಕೊಂಡು ಕೂತ್ಕೊಂಡ್ರೆ ಅದು ಸ್ಕೋರೇ ಅಲ್ಲ. ಮಿನಿಮಮ್ 200 ಹೊಡಿಲೇಬೇಕು. 200, 210 ಹೊಡೆದಾಗಲೂ ಕೂಡ ಸೋತ್ರೆ ಅದು ಪೂರ್ಣ ಪ್ರಮಾಣದ ಬೌಲಿಂಗ್ ವೈಫಲ್ಯ ಅಂತ ಹೇಳ್ಬೋದು. ಮತ್ತು RCBಯ ಅಭಿಮಾನಿಗಳು ಸುಮ್ಮನೆ ನಿರಾಶರಾಗಬೇಡಿ ಈ ಮ್ಯಾಚ್ ಸೋತಿದ್ದಕ್ಕೆ. ಮುಂದೆ ಇನ್ನೂ ಕೂಡ ತುಂಬ ಮ್ಯಾಚ್ಗಳಿದ್ದಾವೆ, ಆ ಮ್ಯಾಚಲ್ಲಿ ಗೆಲ್ತಕ್ಕಂಥ ಚಾನ್ಸ್ ಜಾಸ್ತಿ ಇದೆ. ಅದೇ ಸಣ್ಣ ಪುಟ್ಟ ಚೇಂಜಸ್ ಆಗಬೇಕು. ಜಾಕಬ್ ಬೆಥಲ್ ಅವರಿಗೆ ಚಾನ್ಸ್ ಕೊಡಬೇಕು. KL Rahul ಅವ್ರನ್ನ ತಗೋಬೇಕಿತ್ತು, RCB ತಗೋಬೇಕಿತ್ತು. ಈಗ ತಗೊಂಡಿಲ್ವಲ್ಲ, ಏನು ಮಾಡ್ಲಿಕ್ಕಾಗುತ್ತೆ? ಅದನ್ನೇ ಯೋಚನೆ ಮಾಡ್ಕೊಂಡು ಕೂರಕ್ಕಾಗುತ್ತಾ? ಸ್ನೇಹಿತರೆ, ಮ್ಯಾಚ್ ಒಟ್ಟಿನಲ್ಲಿ DC ಚೆನ್ನಾಗಿ ಆಡಿದ್ರು. ಕೇವಲ 17.5 ಓವರ್ಗಳಲ್ಲಿ DC ಗೆದ್ದಿದೆ. 169 ರನ್ನನ್ನು ಹೊಡೆದಿದ್ದಾರೆ. ಒಂದು ವೇಳೆ ನಮ್ಮ ಕನ್ನಡಿಗ KL Rahul ಅವರ ಟೀಮ್ ಗೆಲ್ತು ಅಂತ ಖುಷಿ ಪಡ್ಲೋ, RCB ಸೋಲ್ತು ಅಂತ ದುಃಖ ಪಡ್ಲೋ, ಅದು ಏನೋ ಒಂದು ಗೊತ್ತಾಗ್ತಾ ಇಲ್ಲ ನನಗೆ. ಆದರೆ ಮುಂದಿನ ದಿನಗಳಲ್ಲಿ RCBಗೆ ಒಳ್ಳೇದಾಗಲಿ. ಮತ್ತು ಆಟ ನೋಡ್ರಿ, GT ಮೇಲೂ ಕೂಡ ಬ್ಯಾಟಿಂಗ್ ವೈಫಲ್ಯದಿಂದಲೇ ಸೋತಿದ್ದಿವರು. GT ಮೇಲೆ ಬೆಂಗಳೂರಲ್ಲಿ ಸೋತರು, ಇದು ಕೂಡ ಬ್ಯಾಟಿಂಗ್ ವೈಫಲ್ಯದಿಂದಲೇ ಸೋತಿರೋದು. ನಿಮ್ಮದು ಬ್ಯಾಟಿಂಗ್ ಕ್ಲಿಕ್ ಆಗ್ಲಣ್ಣ, ಗ್ಯಾರಂಟಿ ಗೆಲ್ತೀರಾ. ಸ್ನೇಹಿತರೆ, ಇಷ್ಟು ಹೇಳಿ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಗೇನು ಅನಿಸುತ್ತೆ ಈ ವಿಡಿಯೋ ಬಗ್ಗೆ ತಪ್ಪದೇ ಕಮೆಂಟ್ ಮಾಡಿ. ಮತ್ತು ಯಾರೂ ಕೂಡ ಪ್ಲೇಯರ್ಗಳಿಗೆ ಅವಮಾನ ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಅವರು ಕೂಡ ತುಂಬ ಚೆನ್ನಾಗಿ ಆಡೋಣ ಅಂತಲೇ ಬಂದಿರ್ತಾರೆ. ಅವರ ದಿನ ಆಗಿರಲ್ಲ, ಅದರಿಂದ ಸೋತಿರ್ತಾರೆ. ಸೊ ಇದೆಲ್ಲ ಅರ್ಥ ಮಾಡ್ಕೊಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.